ಈ ದೇಶದಲ್ಲಿ ಕಾಮಿಡಿ ಹೇಗಿರಬೇಕು ಅಥವಾ ಹೇಗಿರಬಾರದು ಅಂತ RSS ನಿರ್ಧರಿಸುತ್ತಾ? RSS ಪ್ರಕಾರ ಕಾಮಿಡಿ ಹೇಗಿರಬೇಕು ಅಂತ ಹೇಳಿಕೆ ಬಿಡುಗಡೆ ಮಾಡಿದೆ. ಆದ್ರೆ RSS ಹೇಳಿದ ಹಾಗೆ ಕಾಮಿಡಿ ಮಾಡೋಕೆ ಸಾಧ್ಯನಾ? ಈಗ RSS ಕೆಂಗಣ್ಣಿಗೆ ಗುರಿಯಾಗಿರುವ Kunal Kamra RSS ನ ಈ ಹೇಳಿಕೆಗೆ ಕೊಟ್ಟಿರುವ ತಿರುಗೇಟೆಂಥದ್ದು? ಸಂಘ ಪರಿವಾರದ ಕಳವಳಗಳೇ ಬೇರೆ, ಈಗ ಅದಕ್ಕೆ ಹೊಸ ಚಿಂತೆ ಶುರುವಾಗಿದೆ. ಹಾಸ್ಯ ಕಾರ್ಯಕ್ರಮಗಳ ಮಟ್ಟ ಕುಸಿತಾ ಇದೆ ಮತ್ತದರಲ್ಲಿ ಭಾರತೀಯ ಸಂಸ್ಕೃತಿ ಇರಬೇಕಾಗಿರೋದು ಮುಖ್ಯ ಅಂತ ಅದು ಪ್ರತಿಪಾದಿಸಿದೆ. ಈ ಬಗ್ಗೆ RSS ಈಗ ತನ್ನ ಅಭಿಪ್ರಾಯವನ್ನ ಬಹಿರಂಗವಾಗಿಯೇ ಮಂಡಿಸ್ತಿರುವ ಹಾಗಿದೆ. RSS ನ ಸಂಸ್ಕಾರ ಭಾರತಿ ಎಂಬ ಹೆಸರಿನ ಸಾಂಸ್ಕೃತಿಕ ವಿಭಾಗ ಈ ಬಗ್ಗೆ ಒಂದು ನಿರ್ಣಯವನ್ನೇ ಅಂಗೀಕರಿಸಿರುವ ಬಗ್ಗೆ ವರದಿಯಾಗಿದೆ. ಇದರೊಂದಿಗೆ ಭಾರತೀಯ ಸಂಸ್ಕೃತಿ ಮತ್ತು ವಿಡಂಬನೆಯನ್ನ ಹೇಗೆ ವ್ಯಾಖ್ಯಾನಿಸೋದು ಅನ್ನೋದರ ಕುರಿತು ಚರ್ಚೆ ಶುರುವಾಗಿದೆ. ಸ್ಟ್ಯಾಂಡ್ ಅಪ್ ಕಾಮಿಡಿಯಲ್ಲಿ ಭಾರತೀಯ ಸಂಸ್ಕೃತಿ ಎಷ್ಟಿರಬೇಕು, ಹಾಸ್ಯ ಎಷ್ಟಿರಬೇಕು, ವಿಡಂಬನೆ ಎಷ್ಟಿರಬೇಕು ಎಂಬಿತ್ಯಾದಿ ಪ್ರಮಾಣ ಬದ್ಧತೆಯನ್ನ ಯಾರು ನಿರ್ಧರಿಸಬೇಕು ಅನ್ನೋ ಪ್ರಶ್ನೆಗಳೆದ್ದಿವೆ. ಇನ್ಮುಂದೆ RSS ನ ಸಂಸ್ಕಾರ ಭಾರತಿಯೇ ಇದೆಲ್ಲವನ್ನು ನೋಡ್ಕೊಳ್ಳತ್ತಾ? ಏಪ್ರಿಲ್ ಹನ್ನೊಂದರಂದು ನಡೆದ ಸಭೆಯಲ್ಲಿ ತೆಗೆದುಕೊಳ್ಳಲಾದ ನಿರ್ಣಯದಲ್ಲಿ ಅದು ಸ್ಟ್ಯಾಂಡ್ ಅಪ್ ಕಾಮಿಡಿಯ ಗುಣಮಟ್ಟದ ಬಗ್ಗೆ, ಅದರಲ್ಲಿ ಭಾರತೀಯ ಮೌಲ್ಯಗಳು ಇರಬೇಕಿರೋದ್ರ ಬಗ್ಗೆ ಹೇಳಿದೆ. ಕಾಮಿಡಿ ಕಾರ್ಯಕ್ರಮದಲ್ಲಿ ಭಾರತೀಯ ಮೌಲ್ಯಗಳು ಯಾವುದು ಅನ್ನೋದು ಪ್ರಶ್ನೆ. ಹಾಸ್ಯವನ್ನ ಸಮಾಜದಲ್ಲಿ ಬದಲಾವಣೆ ತರೋಕೆ ಬಳಸಬೇಕು ಅಂತ ಸಂಸ್ಕಾರ ಭಾರತಿ ಹೇಳುತ್ತೆ. ಆದ್ರೆ ಅದು ಈಗ ಏಕ್ದಂ ಪ್ರಸಿದ್ಧಿ ಪಡೆಯೋಕೆ ಅಡ್ಡದಾರಿ ಆಗ್ತಿದೆ ಅಂತ ಸಂಸ್ಕಾರ ಭಾರತಿ ಆರೋಪಿಸ್ತಾ ಇದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ನೆಪದಲ್ಲಿ ಕಲಾವಿದರು ಧರ್ಮ, ದೇವರು, ರಾಷ್ಟ್ರೀಯ ನಾಯಕರು ಮತ್ತು ಸಾಮಾಜಿಕ ಆಚರಣೆಗಳನ್ನ ಅಪಹಾಸ್ಯ ಮಾಡ್ತಾರೆ ಅನ್ನೋದು ಅದರ ತಕರಾರು. ಸಂಸ್ಕೃತಿಯಲ್ಲೇ ವಿಡಂಬನೆ ಇದೆ. ವಿಡಂಬನಾತ್ಮಕ ಕಾವ್ಯ, ವಿಡಂಬನಾತ್ಮಕ ನಾಟಕಗಳು ಇವೆಲ್ಲವೂ ನಮ್ಮ ಸಂಸ್ಕೃತಿಯ ಭಾಗಗಳೇ ಆಗಿವೆ. ಆದ್ರೆ ಅದರ ಆಧುನಿಕ ರೂಪವಾದ ಸ್ಟ್ಯಾಂಡ್ ಅಪ್ ಕಾಮಿಡಿ ಅಸಭ್ಯ ಭಾಷೆ, ಧರ್ಮ, ಜಾತಿ ಬಗ್ಗೆ ಸೂಕ್ಷ್ಮತೆ ಇಲ್ಲದೆ ಇರೋದು ಮತ್ತು ರಾಷ್ಟ್ರೀಯ ಮೌಲ್ಯಗಳನ್ನ ತಿರಸ್ಕರಿಸುವ ವೇದಿಕೆ ಆಗ್ತಿದೆ ಅಂತ ಸಂಸ್ಕಾರ ಭಾರತಿ ದೂಷಿಸಿದೆ. ಅಂದ್ರೆ ಈ ಎಲ್ಲ ರಂಗಗಳಲ್ಲಿ ನೀವು ಕೆಲವು ಅಸಭ್ಯ ಹೇಳಿಕೆಗಳನ್ನ ನೀಡದ ಹೊರತು ಅಥವಾ ಕೆಟ್ಟ ಭಾಷೆಯನ್ನ ಬಳಸದ ಹೊರತು ನೀವು ಉತ್ತಮ ವಿಡಂಬನೆ ಮಾಡ್ತಿದ್ದೀರಿ ಅಂತ ಪರಿಗಣಿಸಲಾಗುವುದಿಲ್ಲ. ಸೃಜನಶೀಲತೆ ಎಷ್ಟಿದ್ರೆ ಅತಿ ಅನ್ಸತ್ತೆ, ಯಾವ ರೀತಿ ಭಾಷೆ ಬಳಸಬೇಕು, ರಾಷ್ಟ್ರೀಯ ಮೌಲ್ಯಗಳು ಯಾವ್ದ್ಯಾವ್ದು, ಅಪಹಾಸ್ಯ ಮಾಡೋಕೆ ಸರಿಯಾದ ಮಾರ್ಗ ಯಾವುದು? ಅಪಹಾಸ್ಯ ಮಾಡೋದು ಸ್ವತಃ ಒಂದು ಸಂಸ್ಕೃತಿಯಾಗಿದೆ. ವಿಡಂಬನೆಗಾಗಿ ಬಳಸುವ ಭಾಷೆ ಕೆಲವರಿಗೆ ಸರಿ ಅನ್ಸುವಾಗ್ಲೇ ಮತ್ತೆ ಕೆಲವರಿಗೆ ಅಸಭ್ಯ ಅಂತ ಅನ್ನಿಸಲೂಬಹುದು. ಹಾಸ್ಯ ಮತ್ತು ವಿಡಂಬನೆ ಅನ್ನೋದು ಅವರವರು ಅರ್ಥ ಮಾಡಿಕೊಳ್ಳುವ, ಸ್ವೀಕರಿಸುವ ರೀತಿಯಲ್ಲಿರುತ್ತೆ. ಹೀಗಿರುವಾಗ ಸಂಸ್ಕಾರ ಭಾರತಿ ಸ್ಟ್ಯಾಂಡ್ ಅಪ್ ಕಾಮಿಡಿಯ ಈಗಿನ ಸ್ವರೂಪಕ್ಕೆ ಬದಲಾಗಿ ಏನನ್ನ ಬಯಸ್ತಾ ಇದೆ? ಇಲ್ಲಿ ಇದರ ಬಗ್ಗೆನೂ ಕಾನೂನು ರೂಪಿಸಬೇಕು ಅಂತ ಸೂಚಿಸೋಕೆ ನೋಡ್ತಾ ಇದೆಯಾ? ಶಿವಸೇನಾ ಯುಬಿಟಿ ಪ್ರತಿದಿನವೂ ಏಕನಾಥ ಶಿಂದೆ ಅವರನ್ನ ದೇಶದ್ರೋಹಿ ಅಂತ ಕರೆಯುತ್ತೆ. ಆದ್ರೆ Kunal Kamra ಹೇಳಿದ ತಕ್ಷಣ ಪರಿಸ್ಥಿತಿನೇ ಬದಲಾಗ್ಬಿಡುತ್ತೆ, ದಾಳಿಗಳಾಗತ್ತೆ, ವಿಧ್ವಂಸಕ ಕೃತ್ಯಗಳು ನಡೆಯುತ್ತೆ. ಒಬ್ಬರನ್ನ ಅವರೇನೋ ಅಂದ್ರು ಅನ್ನೋ ಕಾರಣಕ್ಕಾಗಿ ವಿರೋಧಿಸೋಕೆ ಸ್ಟುಡಿಯೋ ಒಡೆಯೋದು, ಮತ್ತಿತರ ವಿಧ್ವಂಸಕ ಕೃತ್ಯ ನಡೆಸೋದು ಭಾರತೀಯ ಸಂಸ್ಕೃತಿಯಲ್ಲಿ ಇದೆಯಾ? ಜಾನಪದ ಕಾವ್ಯ ಸಾಮಾನ್ಯವಾಗಿ ನಿಂದನೆಯನ್ನ ಒಳಗೊಂಡೇ ಇರುತ್ತೆ. ನಿಂದನೆ ಇಲ್ಲದೆ ಇದ್ರೆ ಅದು ಜಾನಪದ ಗೀತೆ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಹಾಗಾದ್ರೆ ಅದನ್ನ ಭಾರತೀಯ ಸಂಸ್ಕೃತಿ ಅಂತ RSS ನ ಸಂಸ್ಕಾರ ಭಾರತಿ ಪರಿಗಣಿಸೋದಿಲ್ವಾ? ಸಂಸ್ಕೃತಿ ಅನ್ನೋದು, ಪ್ರದರ್ಶನ ಕಲೆ ಅನ್ನೋದು ಹೀಗೆ ಅಂತ ಗೆರೆ ಎಳೆಯೋದಕ್ಕಾಗೋದಿಲ್ಲ. ಇಷ್ಟವಾಗೋದು ಆಗದೆ ಇರೋದು ಅವರವರ ಭಾವಕ್ಕೆ ಸಂಬಂಧಿಸಿದೆ. ಅದರಲ್ಲಿ RSS ಏನ್ ಕೆಲಸ? RSS ಏನನ್ನ ಹೇಳೋಕ್ ಬಯಸ್ತಿದೆ? ಯಾವುದರ ಕಡೆಗೆ ತೋರಿಸ್ತಾ ಇದೆ? Kunal Kamra ಅವರ ಪ್ರತಿಕ್ರಿಯೆ ಕೂಡ ಇದರ ಬಗ್ಗೆ ಬಂದಿದೆ. ಟ್ವಿಟರ್ನಲ್ಲಿ ಅವರು ದೀರ್ಘ ಪ್ರತಿಕ್ರಿಯೆ ನೀಡಿದ್ದಾರೆ.
RSS ಹೇಳಿದ್ದು ಸರಿ ಅಂತಾನೆ ತಮ್ಮ ಪ್ರತಿಕ್ರಿಯೆಯನ್ನ ಪ್ರಾರಂಭಿಸಿ ಅದನ್ನ ಕುಟುಕಿದ್ದಾರೆ Kunal Kamra. ಹಾಸ್ಯ ಮತ್ತು ವಿಡಂಬನೆ ಭಾರತೀಯರಿಗೆ ಹೆಚ್ಚು ಪ್ರಸ್ತುತ ಆಗಬಹುದು. ಭಾರತೀಯರಿಗೆ ಹೆಚ್ಚು ಪ್ರಸ್ತುತ ಆಗೋಕೆ ಹೆಚ್ಚಿನ ಹಾಸ್ಯ ನಟರು ಜಾತಿವಾದ, ಪಿತೃಪ್ರಭುತ್ವ, ಗುಂಪು ಹತ್ಯೆ, ಬಹುಸಂಖ್ಯಾತವಾದ, ಹಿಂದಿ ಸಾಮ್ರಾಜ್ಯಶಾಹಿ, ತಿರುಚಲಾದ ಚುನಾವಣೆಗಳು, ಪ್ರಜಾಪ್ರಭುತ್ವಕ್ಕೆ ಹಾನಿ, ಆದಾಯ ಅಸಮಾನತೆ, ಕಾರ್ಪೊರೇಟ್ ಭ್ರಷ್ಟಾಚಾರ, ಕುಸಿತಿರುವ ಆರ್ಥಿಕತೆ, ಸಂಸ್ಥೆಗಳ ದುರುಪಯೋಗ, ಪ್ರಧಾನಿ ದಿನವೂ ಹಲವು ಬಾರಿ ಉಡುಪು ಬದಲಾಯಿಸೋದು ಇತ್ಯಾದಿಗಳ ಬಗ್ಗೆ ತಮಾಷೆ ಮಾಡಬೇಕು. RSS ಹೇಳುವಂತೆ ಹಾಸ್ಯ ಕೇವಲ ಪ್ರಸಿದ್ಧಿ ಪಡೆಯುವ ಅಡ್ಡದಾರಿಯಲ್ಲ, ಅದು ಸಾಮಾಜಿಕ ಸುಧಾರಣೆಗೆ ಒಂದು ಸಾಧನ ಆಗಬಹುದು ಅಂತ ಹೇಳಿದ್ದಾರೆ. ಕಾರ್ಟೂನ್ ಮೂಲಕ ಅಥವಾ ಹಾಸ್ಯದ ಮೂಲಕ ಜಾತಿವಾದ, ಪಿತೃಪ್ರಭುತ್ವ, ಗುಂಪು ಹತ್ಯೆ, ಬಹುಸಂಖ್ಯಾತವಾದ, ಚುನಾವಣೆಗಳಲ್ಲಿ ಹಸ್ತಕ್ಷೇಪ, ಪ್ರಜಾಪ್ರಭುತ್ವಕ್ಕೆ ಹಾನಿ, ಆದಾಯ ಅಸಮಾನತೆ, ಕಾರ್ಪೊರೇಟ್ ಭ್ರಷ್ಟಾಚಾರ, ಕುಸಿಯುತ್ತಿರುವ ಆರ್ಥಿಕತೆ ಮತ್ತು ಸಂಸ್ಥೆಗಳ ದುರುಪಯೋಗದ ಬಗ್ಗೆ ವಿಡಂಬನೆ ಮಾಡಬೇಕು ಅಂತ ಯಾವತ್ತಾದ್ರೂ ಸರ್ಕಾರ ಬಯಸತ್ತಾ? ಈ ಎಲ್ಲ ವಿಷಯಗಳ ಬಗ್ಗೆ ಕಮಿಡಿಯನ್ಸ್ ಜೋಕ್ ಮಾಡಬೇಕು ಅಂತ RSS ಆದ್ರೂ ಬಯಸತ್ತಾ? Kunal Kamra RSS ಭಾಷೆಯಲ್ಲಿ ಅದರ ಹೇಳಿಕೆಯನ್ನ ಸಮರ್ಥಿಸುವ ಧಾಟಿಯಲ್ಲೇ ಅದಕ್ಕೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಅಂತಹ ವಿಡಂಬನೆ ವಿರುದ್ಧ ಹಿಂಸಾತ್ಮಕವಾಗಿ ಪ್ರತಿಕ್ರಿಯಿಸ್ತಾ ಕಚೇರಿ, ಸ್ಟುಡಿಯೋ ಒಡೆಯೋರಿಗೆ, ಕುರ್ಚಿಗಳನ್ನ ಮುರಿಯೋರಿಗೆ ಮೌಲ್ಯಗಳನ್ನ ಕಲಿಸುವ ಬಗ್ಗೆ RSS ಮಾತನಾಡುತ್ತಾ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.